ಎಲ್ಲರಿಗೂ ನಮಸ್ಕಾರ. ನಾವು ಈಗಾಗಲೇ ಆರನೇ ತರಗತಿಯ ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಅಧ್ಯಾಯಗಳನ್ನ ಚರ್ಚೆ ಮಾಡ್ತಾ ಬಂದಿದ್ವಿ. ಕೊನೆಯ ಆರನೇ ತರಗತಿ ಭಾಗ ಒಂದು, ಅದರಲ್ಲಿ ಕೊನೆಯ ಅಧ್ಯಾಯ ಭೂಮಿಯ ವಿವಿಧ ಸ್ವರೂಪಗಳನ್ನು ನೋಡ್ತಾ ಬಂದಿದ್ವಿ. ಇಲ್ಲಿ ಒಂದು ಸ್ವಲ್ಪ ಆ ಒಂದು ಚಾಪ್ಟರ್ನಲ್ಲಿ ಕೆಲವೊಂದಿಷ್ಟು ಮಾಹಿತಿ ಉಳ್ಕೊಂಡ್ಬಿಟ್ಟಿದೆ, ಅದನ್ನು ನೋಡಿ ನಾವು ಮುಂದಿನ ತರಗತಿಗೆ ಹೋಗೋಣ. ಇವತ್ತಿಂದು ಬಹಳ ಸಿಂಪಲ್ ರೀ. ಭೂಮಿಯ ಸ್ವರೂಪಗಳಲ್ಲಿ ನಾವು ಪರ್ವತಗಳು, ಪ್ರಸ್ಥಭೂಮಿಗಳು ಹಾಗೂ ಮೈದಾನಗಳನ್ನು ನೋಡ್ತಾ ಬಂದಿದ್ವಿ. ಹಾಗೆ ಇವತ್ತಿನ ದಿನ ಮರುಭೂಮಿಗಳು ಮತ್ತು ದ್ವೀಪದ ಕುರಿತಾಗಿ ಏನೆಲ್ಲ ಮಾಹಿತಿ ಇದೆ, ದ್ವೀಪಗಳು ಅಂತಂದ್ರೇನು, ಮರುಭೂಮಿಗಳು ಅಂತಂದ್ರೇನು, ಈ ಒಂದು ಚಾಪ್ಟರ್ನಲ್ಲಿ ನಾವು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಚರ್ಚೆ ಮಾಡ್ಕೊಂಡ್ಬಿಡೋಣ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಟಾಪಿಕ್ ಇದೆ. ಮರುಭೂಮಿಗಳು ನಾವೆಲ್ಲರೂ ಸಾಮಾನ್ಯವಾಗಿ ಕೇಳೇ ಇರ್ತೀವಿ. ಭೂಮೇಲ್ಮೈ ಲಕ್ಷಣಗಳಿಂದ ಪರ್ವತ ಪರ್ವತ ಪ್ರಸ್ಥಭೂಮಿ, ಮೈದಾನಗಳು ಪರಸ್ಪರ ಭಿನ್ನವಾಗಿವೆ. ಭೂಮೇಲ್ಮೈ ಲಕ್ಷಣ ನೋಡಿದ್ರೆ ಸ್ವಲ್ಪ ಭಿನ್ನವಾಗಿ ಕಂಡು ಬರ್ತಾವ. ಆದ್ರೆ ಇಲ್ಲಿ ಪ್ರಮುಖವಾಗಿ ವಾಯುಗುಣದ ಪರಿಣಾಮದಿಂದಾಗಿ ಮರುಭೂಮಿಗಳು ನಿರ್ಮಾಣವಾಗ್ತವ. ಮರುಭೂಮಿಗಳು ನೋಡ್ರಿ, ಭೂಮೇಲ್ಮೈ ಲಕ್ಷಣಗಳಿಂದಾಗಿ ಪರ್ವತ, ಪ್ರಸ್ಥಭೂಮಿ ಮತ್ತು ಮೈದಾನಗಳು ಪರಸ್ಪರ ಭಿನ್ನವಾಗಿ ಕಂಡು ಬರ್ತಾವ. ಆದರೆ ಈ ಮರುಭೂಮಿಗೆ ನಾವು ಬಂದ್ವಿ ಅಂತಂದ್ರೆ ಇದನ್ನು ಭೂಮಿಯಲ್ಲಿ ಕಂಡು ಬರ್ತಕ್ಕಂಥ ಒಂದು ರೀತಿಯ ಭೂಸ್ವರೂಪ ಅಂತಲೇ ನಾವು ಕರಿತಾ ಬರ್ತೀವಿ. ಆದರೆ ಇದು ಯಾವುದರ ಪರಿಣಾಮದಿಂದ ಆಗ್ತದ್ರಿ? ವಾಯುಗುಣದ ಪರಿಣಾಮದಿಂದಾಗಿ ಮರುಭೂಮಿಗಳು ನಿರ್ಮಾಣವಾಗುತ್ತಿವೆ. ಅವು ಹಗಲಿನ ವೇಳೆಯಲ್ಲಿ ಶಾಖದಿಂದ ಮತ್ತು ರಾತ್ರಿ ವೇಳೆಯಲ್ಲಿ ಶೀತದಿಂದವಾಗಿರ್ತದ. ಹೌದಾ? ಹಗಲಿನ ವೇಳೆಯಲ್ಲಿ ಜಾಸ್ತಿ, ಯಾಕಂದ್ರೆ ಸಹಿಸಿಕೊಳ್ಳಲಾಗದಷ್ಟು ಬಿಸಿಲು ಹಗಲಿನ ವೇಳೆಯಲ್ಲಿ ಮರುಭೂಮಿಯಲ್ಲಿ ಕಂಡು ಬರ್ತದ. ಅದೇ ರೀತಿ ರಾತ್ರಿಯ ವೇಳೆಯಲ್ಲಿ ಸಹಿಸಿಕೊಳ್ಳಲಾಗದಷ್ಟು ಶೀತ ರಾತ್ರಿಯ ವೇಳೆಯಲ್ಲಿ ಮರುಭೂಮಿ ಪ್ರದೇಶದಲ್ಲಿ ಕಂಡುಬರುತ್ತವೆ. ಕನಿಷ್ಠ ಪ್ರಮಾಣದ ಮಳೆಯನ್ನು ಇವು ಮರುಭೂಮಿಗಳು ಪಡಿತವ ಹಾಗೂ ಅವು ಪ್ರಮುಖವಾಗಿ ಶುಷ್ಕವಾಗಿರುತ್ತವೆ. ಆದ್ದರಿಂದ ಮರುಭೂಮಿಯು ಒಂದು ವಿಸ್ತಾರವಾದ ಶುಷ್ಕ ಪ್ರದೇಶ. ಮರುಭೂಮಿಯನ್ನು ನಾವು ಸಾಮಾನ್ಯವಾಗಿ ವಿಸ್ತಾರವಾಗಿರ್ತಕ್ಕಂಥ ಶುಷ್ಕ ಪ್ರದೇಶ, ಯಾಕಂತಂದ್ರೆ ಮಳೆಯ ಪ್ರಮಾಣ ಇಲ್ಲಿ ಅತಿ ಕಮ್ಮಿ ಇರ್ತದ. ಭೂ ಮೇಲ್ಮೈಯಲ್ಲಿ ಐದನೆಯ ಒಂದು ಭಾಗವು ಮರುಭೂಮಿಯಿಂದ ಆವೃತವಾಗಿದೆ. ಐದನೆಯ ಒಂದು ಭಾಗ ಇಂಪಾರ್ಟೆಂಟ್ ಪಾಯಿಂಟ್ ರೀ. ಭೂ ಮೇಲ್ಮೈಯಲ್ಲಿ ಭೂ ಮೇಲ್ಮೈಯನ್ನು ನಾವು ಕನ್ಸಿಡರ್ ಮಾಡಿದ್ರೆ, ನಾವು ಅದನ್ನು ಅಧ್ಯಯನಕ್ಕೊಳಪಡಿಸಿದ್ರೆ ಐದನೆಯ ಒಂದು ಭಾಗದಷ್ಟು ಭೂಮಿಯಲ್ಲಿ ಮರುಭೂಮಿ ಪ್ರದೇಶ ಇದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದ. ಮರುಭೂಮಿಯು ಶಿಲಾಮಯ ಅಥವಾ ಕಲ್ಲು ಚೂರುಗಳಿಂದ ಆವ ಆವರಿಸಿರಬಹುದು ಅಥವಾ ಮರಳುಮಯವಾಗಿರಬಹುದು. ಕಲ್ಲು ಕಲ್ಲು ಶಿಲಾಮಯ ಅಂತಂದ್ರೆ ಶಿಲೆಗಳ ಚೂರುಗಳು, ಶಿಲೆಗಳು ಶಿಲಾಮಯನೂ ಆಗಿರಬಹುದು ಅಥವಾ ಮರಳುಮಯನೂ ಸಹ ಇದು ಆಗಿರಬಹುದು. ನೋಡ್ರಿ ಇಲ್ಲಿ ಅಂಟಾರ್ಕ್ಟಿಕಾ ಮತ್ತು ಯುರೋಪ್ಗಳನ್ನು ಹೊರತುಪಡಿಸಿ ಎರಡು ಖಂಡಗಳನ್ನು ಬಿಟ್ಟು, ಅಂಟಾರ್ಕ್ಟಿಕಾ ಮತ್ತು ಯುರೋಪ್ಗಳನ್ನು ಬಿಟ್ಟು ಉಳಿದೆಲ್ಲ ಖಂಡಗಳಲ್ಲಿ ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಹೌದಾ, ಇನ್ನು ಉತ್ತರ ಅಮೆರಿಕಾ ಖಂಡ, ದಕ್ಷಿಣ ಅಮೆರಿಕಾ ಖಂಡ, ಈ ಒಂದು ಐದು ಖಂಡಗಳಲ್ಲಿ ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯವಾಗಿ ಮರುಭೂಮಿಗಳು ಕಂಡು ಬರ್ತಾವ.
ಹೌದಲ್ಲ? ಥಾರ್ ಮರುಭೂಮಿ ಆಗಿರಬಹುದು, ಹೌದಾ? ಬೇರೆ ಬೇರೆ ಖಂಡಗಳಲ್ಲಿ ಆಗಿರ್ತಕ್ಕಂತಹ ಮರುಭೂಮಿಗಳು ಅಂದ್ರೆ ಇಲ್ಲಿ ಮೇನ್ ಏನ್ರಿ, ಅಂಟಾರ್ಟಿಕಾ ಮತ್ತು ಯುರೋಪ್ಗಳನ್ನು ಬಿಟ್ಟು ಎಲ್ಲ ಖಂಡಗಳಲ್ಲಿನೂ ಮರುಭೂಮಿಗಳು ಕಂಡು ಬರ್ತಾವ, ಎಲ್ಲ ಖಂಡಗಳಲ್ಲೂ ಸಾಮಾನ್ಯವಾಗಿ ಕಂಡು ಬರ್ತಾವ ಅಂತಕ್ಕಂಥದ್ದು. ಎಸ್, ಈ ನೆಕ್ಸ್ಟ್ ಮುಂದುವರೆದ್ರ ನೋಡ್ರಿ, ಸಹರಾ ಮರುಭೂಮಿ ಪ್ರಪಂಚದಲ್ಲಿಯೇ ವಿಶಾಲವಾಗಿರ್ತಕ್ಕಂಥ ಮರುಭೂಮಿಯಾಗಿದೆ. ಸಹರಾ ಮರುಭೂಮಿ ಪಾಯಿಂಟ್ ನೋಟ್ ಇಟ್ಟುಕೊರಿ, ಕ್ವಶನ್ ಆಗತಕ್ಕಂಥ ಸಾಧ್ಯತೆಗಳು ಅದಾವ ಅಥವಾ ತುಂಬ ಸಲ ಇದು ಕ್ವಶನ್ ಈಗಾಗಲೇ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಕ್ವಶನನ್ನು ಕೇಳಿದ್ದಾನೆ. ಜಗತ್ತಿನಲ್ಲಿ ಅತಿ ವಿಸ್ತಾರವಾಗಿರ್ತಕ್ಕಂಥ ಮರುಭೂಮಿ ಯಾವುದ್ರಿ? ಸಹರಾ ಮರುಭೂಮಿ ಅಂತ ಹೇಳಿ ನಾವು ಕರಿತಾ ಬರ್ತೀವಿ. ಕೆಲವು ಮರುಭೂಮಿಗಳ ನಡುವೆ ಓಯಸಿಸ್ಗಳಿವೆ. ಸರ್, ಓಯಸಿಸ್ಗಳಂತ ಅಂತಂದ್ರೆ ಏನು? ಕೆಲವೊಂದು ಎಕ್ಸಾಮ್ದಲ್ಲಿ ಪ್ರಶ್ನೆ ಆಗಿದೆ. ಮರುಭೂಮಿಯು ಯಾವ ಭಾಗದಲ್ಲಿ ಅಂದ್ರೆ ಹಿಂಗೆ ಮರುಭೂಮಿ ಆದಂತ ತಿಳ್ಕೊರಿ, ಈ ಮರುಭೂಮಿಯು ಯಾವ ಭಾಗದಲ್ಲಿ ಅಂತರ್ಜಲ, ಅಂತರ್ಜಲ ಅಲ್ಲಿ ಏನಾಗ್ತದ್ರಿ, ಚಿಲುಮೆಯ ರೂಪದಲ್ಲಿ ಚಿಲುಮೆಯ ರೂಪದಲ್ಲಿ ಹೊರಹೊಮ್ಮುವುದೋ ಅದನ್ನು ಓಯಸಿಸ್ ಅಂತ ಹೇಳಿ ಕರಿತೀವಿ. ಚಿಲುಮೆಯ ರೂಪದಲ್ಲಿ ಇದು ಅಲ್ಲಿ ಸಸ್ಯ ಮತ್ತು ಮಾನವ ವಸತಿಗಳ ಬೆಳವಣಿಗೆಗೆ ನೆರವಾಗ್ತದ. ಅಂದ್ರೆ ಮನುಷ್ಯರಿಗೆ ಇರಲಿಕ್ಕೆ ಮತ್ತು ಪ್ರಾಣಿಗಳ ವಾಸಿಸ್ಲಿಕ್ಕೆ ಆ ಒಂದು ಪ್ರದೇಶ ಸ್ವಲ್ಪ ಅನುಕೂಲಕರ ಆಗಿ ಕಾಣ್ತದೆ. ಯಾಕಂತಂದ್ರೆ ಎಷ್ಟೋ ದೂರ ದೂರದವರೆಗೂ ನಾವು ನೋಡಿದ್ರು ನಮಗಲ್ಲಿ ಮರುಭೂಮಿಯಲ್ಲಿ ನೀರು ಸಿಗಂಗಿಲ್ಲ ಕುಡಿಯಲಿಕ್ಕೆ, ಅತಿ ಶೆಕೆ ಇರ್ತದ, ಬಿಸಿಲಿರ್ತದ. ಅಂಥದ ಪರಿಸ್ ಅಂಥ ಪರಿಸ್ಥಿತಿಯಲ್ಲಿ ಒಂದಿಷ್ಟು ಜಾಗದಲ್ಲಿ ಮರುಭೂಮಿಯಲ್ಲಿ ನೀರಿನ ಚಿಲುಮೆಗಳು ಮೇಲಕ್ಕೆ ಹಾರ್ತವ. ಅಂಥ ಚಿಲುಮೆಗಳನ್ನು ನಾವು ಓಯಸಿಸ್ಗಳಂತ ಹೇಳಿ ಕರಿತಾ ಬರ್ತೀವಿ. ಇನ್ನು ಮರುಭೂಮಿಗಳ ಪ್ರಾಮುಖ್ಯತೆ ಸರ್, ನಮಗೆ ಮರುಭೂಮಿಗಳು ಯಾಕೆ ಬೇಕ್ರಿ ಅಂತಂದ್ರ ಮರುಭೂಮಿಗಳಲ್ಲಿ ಅಲೆ ಅಲೆಮಾರಿ ಜನರೇ ಹೆಚ್ಚಾಗಿ ಬದುಕ್ತಾರ. ಅವರು ತಮ್ಮ ಜಾನುವಾರುಗಳೊಂದಿಗೆ ಸ್ಥಳದಿಂದ ಸ್ಥಳಕ್ಕೆ ಅಲೆದಾಡುವರು. ಮರುಭೂಮಿಯ ಮಣ್ಣು ಅಷ್ಟೊಂದು ಫಲವತ್ತಾಗಿಲ್ಲ, ಯಾಕಂದ್ರೆ ಮರುಭೂಮಿಯಲ್ಲಿರ್ತಕ್ಕಂಥ ಮಣ್ಣು ಅಷ್ಟೊಂದು ಫಲವತ್ತಾಗಿ ಇರುವುದಿಲ್ಲ. ನೀರು ದೊರೆಯುವ ಕಡೆ ಬೆಳೆಗಳನ್ನು ಬೆಳೀತಾ, ಎಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ನೀರು ಸಿಗ್ತಾವಲ್ಲ ಅಲ್ಲಲ್ಲಿ ಬೆಳೆಗಳನ್ನು ಬೆಳೆಯುತ್ತಾರೆ. ಖರ್ಜೂರದಂತಹ ಗಿಡಗಳಾಗಿರ್ಬೋದು, ಇನ್ನು ಉಳಿದಂಥ ಗಿಡ ಗಂಟೆಗಳಲ್ಲಿ ಬೆಳೀತಾವ. ಉದಾಹರಣೆಗೆ ಈಜಿಪ್ಟ್ನ ನೈಲ್ ನದಿ ಕಣಿವೆ. ಉದಾಹರಣೆಗೆ ಈಜಿಪ್ಟ್ನ ನೈಲ್ ನದಿ ಕಣಿವೆ ಇದಕ್ಕೊಂದು ಉದಾಹರಣೆಯಾಗಿದೆ. ಕೆಲವು ಮರುಭೂಮಿಗಳು ಸಮೃದ್ಧ ಖನಿಜ ಸಂಪತ್ತನ್ನು ಹೊಂದಿವೆ. ಸೌದಿ ಅರೇಬಿಯಾ, ಕುವೈತ್ನಲ್ಲಿರ್ತಕ್ಕಂಥ ಪೆಟ್ರೋಲಿಯಂ ನಿಕ್ಷೇಪಗಳು. ನೋಡ್ರಿ, ಕೆಲವೊಂದಿಷ್ಟು ಮರುಭೂಮಿಗಳು ಅಪಾರವಾಗಿರ್ತಕ್ಕಂಥ ಸಂಪತ್ತನ್ನು ಹೊಂದ್ಯಾವ. ಉದಾಹರಣೆಗೆ ಸೌದಿ ಅರೇಬಿಯಾದ ಕುವೈತ್ನಲ್ಲಿರ್ತಕ್ಕಂತಹ ಸೌದಿ ಅರೇಬಿಯಾ ಆಗಿರಬಹುದು ಅಥವಾ ಕುವೈತ್ನಲ್ಲಿ ಅಲ್ಲಿ ಏನು ಕಂಡು ಬರ್ತದ್ರಿ, ಜಾಸ್ತಿ ಪೆಟ್ರೋಲಿಯಂ ನಿಕ್ಷೇಪಗಳು ಕಂಡು ಬರ್ತಾವ. ಇಂಥ ಮರುಭೂಮಿಗಳು ನಮಗ ಅಂದ್ರೆ ಅವನು ಬೇಕ್ರಿ. ಯಾಕಂದ್ರೆ ಯಾವುದೇ ಒಂದು ಭೂಸ್ವರೂಪ ಅಲ್ಲಿ ಬರೇ ಮಣ್ಣಾದ್ರಿ ಅದು ಶುಷ್ಕ ಪ್ರದೇಶ ಅಂತಂದ ಅಲ್ರಿ, ಅದು ಪ್ರಕೃತಿಯ ಸಮತೋಲನೆಗೆ ಅತಿ ಪ್ರಮುಖವಾಗಿ ಜರೂರಿಯಾಗಿರ್ತಕ್ಕಂಥ ಒಂದು ಲಕ್ಷಣ ಆಗ್ಯದ. ಯಾಕಂದ್ರೆ ಮರುಭೂಮಿಗಳು ಜಗತ್ತಿಗೆ ಬೇಕಾಗ್ತದ. ಎಸ್, ಇನ್ನು ದ್ವೀಪಗಳು. ಸರ್ ದ್ವೀಪಗಳು ಬಹಳಷ್ಟು ಸಲ ಕೇಳಿರ್ತೀವಿ. ದ್ವೀಪಗಳು ಅಂತಂದ್ರೇನು? ಸುತ್ತಲೂ ನೀರಿರ್ತದ, ಹೌದಾ? ಸುತ್ತಲೂ ನೀರು, ನಡುವೆ ಭೂಮಿ ಇತ್ತಂದ್ರೆ ಅದನ್ನು ನಾವು ಸಾಮಾನ್ಯ ಭಾ ಸಾಮಾನ್ಯವಾಗಿರ್ತಕ್ಕಂಥ ಭಾಷೆಯಲ್ಲಿ ದ್ವೀಪ ಅಂತ ಹೇಳಿ ಕರಿತೀವಿ, ಹೌದಲ್ಲ? ಸಿಂಪಲ್. ನೋಡ್ರಿ ಇಲ್ಲಿ, ದ್ವೀಪವೆಂದರೆ ಸಾಗರ, ಸಮುದ್ರ, ಸರೋವರ ಅಥವಾ ನದಿಗಳಲ್ಲಿ ಸುತ್ತಲೂ ನೀರಿನಿಂದಾವರಿಸಿದ ಚಿಕ್ಕ ಭೂಭಾಗ, ಹೌದಾ? ಅದು ಸಮುದ್ರದಲ್ಲೇ ಆದರೂ ಇರ್ಬೋದು. ಇದು ಸಮುದ್ರ ರೀ, ನಡುವೆ ಇಲ್ಲಿ ಭೂಮಿ ಇತ್ತಂದ್ರೆ ಅದಕ್ಕೂ ದ್ವೀಪ ಅಂತೀವಿ. ಇದು ನದಿ ಆದ್ರಿ ನದಿಯ ಸುತ್ತಲೂ ನೀರಿದ್ದು ನಡುವೆ ಭೂಮಿ ಇತ್ತಂದ್ರೆ ಅದಕ್ಕೂ ನಾವು ದ್ವೀಪ ಅಂತ ಕರಿತೀವಿ, ಹೌದಾ? ಸಾಗರ, ಸಮುದ್ರ, ಸರೋವರ ಅಥವಾ ನದಿಗಳಲ್ಲಿ ಸುತ್ತಲೂ ನೀರಿನಿಂದ ಆವರಿಸಿದ ಚಿಕ್ಕ ಭೂಭಾಗವನ್ನು ನಾವು ಏನಂತೀವಿ ರೀ? ದ್ವೀಪಗಳು ಅಂತ ಕರಿತೀವಿ. ಇದು ಒಂದು ವಿಧದ ಭೂ ಸ್ವರೂಪ. ಇದನ್ನು ನಾವು ನೋಡ್ತಕ್ಕಂತಹ ಭೂಮಿಯ ಮೇಲ್ಮೈ ಲಕ್ಷಣಗಳಲ್ಲಿ ಅಧ್ಯಯನ ಮಾಡ್ತಕ್ಕಂಥ ಒಂದು ಭೂ ಸ್ವರೂಪವಾಗ್ಯದ. ಅತಿ ಚಿಕ್ಕ ದ್ವೀಪಗಳನ್ನು ಕಿರುದ್ವೀಪ ಅಂತ ಕರಿತೀವಿ. ಅತಿ ಚಿಕ್ಕ ಸಣ್ಣ ಸಣ್ಣ ದ್ವೀಪ ಇದ್ದು ಅಂತಂದ್ರೆ ಅದನ್ನು ಕಿರುದ್ವೀಪ ಅಂತ ಕರಿತೀವಿ. ನದಿ ಮತ್ತು ಸರೋವರಗಳ ನಡುವಿನ ದ್ವೀಪಗಳಿಗೆ ನಡುಗಡ್ಡೆಗಳಂತ ಕರಿತೀವಿ. ನೋಡ್ರಿ ಎಷ್ಟು ಚಂದ ಡೆಫಿನೇಷನ್ ಸರ್ಕಾರಿ ಪಠ್ಯಪುಸ್ತಕದಲ್ಲಿ ರಿವಿಷನ್ ಮಾಡಿದಾಗೂ ಆಗ್ತೈತಿ, ಹೌದಾ? ಎಷ್ಟೋ ಚಾಪ್ಟರ್ಗಳು ಎಷ್ಟೋ ಪಾಯಿಂಟ್ಗಳು ನೆನಪಾರಿರ್ತಾವ, ಮತ್ತೆ ನಮಗದು ನೆನಪಾಗ್ತಾವ. ಎಷ್ಟು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ಇಲ್ಲಿ ಆದಂತಂದ್ರೆ ನೋಡ್ರಿ, ಸಣ್ಣ ಸಣ್ಣ ದ್ವೀಪಗಳು ಇದ್ದು ಅಂತಂದ್ರೆ ಅದನ್ನು ನಾವು ಚಿಕ್ಕ ಕಿರುದ್ವೀಪ ಅಂತ ಕರಿತೀವಿ. ಕಿರುದ್ವೀಪ, ಹೌದಲ್ಲ? ಕಿರುದ್ವೀಪ. ಇನ್ನು ನದಿ ಸರೋವರಗಳ ನಡುವಿನ ದ್ವೀಪಗಳಿಗೆ ನಡುಗಡ್ಡೆ ಅಂತ ಕರಿತೀವಿ, ಹೌದಾ? ನದಿಗಳಲ್ಲಿ ಸರೋವರಗಳಲ್ಲಿ ಕಂಡು ಬರ್ತಕ್ಕಂತಹ ದ್ವೀಪಗಳನ್ನು ನಡುಗಡ್ಡೆಗಳಂತೆ ಕರಿತೀವಿ. ಸಿಂಪಲ್. ಭೌಗೋಳಿಕ ದೃಷ್ಟಿಯಿಂದ ದ್ವೀಪಗಳ ಗುಂಪನ್ನು, ಭೌಗೋಳಿಕ ದೃಷ್ಟಿಯಿಂದ ಅಂದ್ರೆ ಬಹಳಷ್ಟು ದ್ವೀಪಗಳ ಗುಂಪು ನಮಗಲ್ಲಿ ಕಂಡು ಬಂತಂದ್ರೆ ಅದನ್ನು ದ್ವೀಪಸ್ಥೋಮ ಅಥವಾ ದ್ವೀಪ ಸಮೂಹ ಅಂತ ಹೇಳಿ ಕರಿತೀವಿ. ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಅದಾವ್ರಿ. ಉದಾಹರಣೆಗೆ ಟಿಯರ್ ಡೆಲ್ ಫ್ಯುಗೋ, ಇಂಡೋನೇಷ್ಯಾ, ಈ ಒಂದು ಪ್ರದೇಶದಲ್ಲಿ ಅಂತಹ ದ್ವೀಪಗಳ ಗುಂಪುಗಳನ್ನು ನಾವು ಕಾಣಬಹುದು, ಹೌದಾ? ಇನ್ನು ದ್ವೀಪಗಳ ವಿಧಗಳು ಬರ್ತಾವೆ. ಒಂದಿಷ್ಟು ದ್ವೀಪಗಳ ವಿಧಗಳು ನಾವು ಸಿಂಪಲ್ ಆಗಿ ಚರ್ಚೆ ಮಾಡ್ಕೊಳ್ಳೋದಾದ್ರ ನೋಡ್ರಿ, ಖಂಡಾಂತರ ದ್ವೀಪಗಳು ಮತ್ತು ಸಾಗರಿಕ ದ್ವೀಪಗಳಂಥೇಳಿ ಒಂದು ಖಂಡಾಂತರ ದ್ವೀಪಗಳು, ದ್ವೀಪಗಳ ವಿಧಗಳನ್ನು ಮಾಡ್ತಾ ಬಂದ್ರ ಖಂಡಾಂತರ. ಇನ್ನೊಂದು ಸಾಗರಿಕ. ಶಬ್ದಾನೇ ನಮಗಲ್ಲಿ ಉತ್ತರ ಕೊಡ್ತದ್ರಿ. ಅರ್ಧಕ್ಕಿಂತ ಹೆಚ್ಚು ಉತ್ತರ ಭೂಗೋಳಶಾಸ್ತ್ರದಾಗ ಶಬ್ದಗಳು ಬಹಳ ಮುಖ್ಯವಾಗ್ತವ. ಸಾಗರ. ಸರ, ಖಂಡಾಂತರ ದ್ವೀಪಗಳು ಅಂದ್ರೆ ಏನು? ಖಂಡದ ಪ್ರಧಾನ ಭೂಭಾಗದಿಂದ ಪ್ರತ್ಯೇಕಗೊಂಡು, ಒಂದು ಖಂಡ ಆದ್ರೆ ಆ ಒಂದು ಖಂಡದ ಪ್ರಧಾನ ಭೂಭಾಗದಿಂದ ಪ್ರತ್ಯೇಕಗೊಂಡು ಅಥವಾ ಬೇರೆಯಾಗಿ ಪ್ರತ್ಯೇಕಗೊಂಡು ನಿರ್ಮಾಣಗೊಂಡಂತಹ ದ್ವೀಪಗಳನ್ನು ನಾವು ಏನ್ರಿ ಖಂಡಾಂತರ ದ್ವೀಪಗಳು ಅಂತ ಕರಿತೀವಿ. ಉದಾಹರಣೆಗೆ ಗ್ರೀನ್ಲ್ಯಾಂಡ್, ಐಸ್ಲ್ಯಾಂಡ್ ಇತ್ಯಾದಿ. ನೆನ್ಪಿಟ್ಕೋರಿ, ಖಂಡಾಂತರ ಅಂದ್ರ ಖಂಡದ ಪ್ರಧಾನ ಭೂಭಾಗದಿಂದ ಪ್ರತ್ಯೇಕಗೊಂಡು ನಿರ್ಮಾಣಗೊಂಡಂತಹ ದ್ವೀಪಗಳು. ಎಸ್. ಇನ್ನು ಸಾಗರಿಕ ದ್ವೀಪಗಳು ಅಥವಾ ಸಾಗರ ದ್ವೀಪಗಳು ಬಹಳ ಸಿಂಪಲ್ ರೀ. ಜ್ವಾಲಾಮುಖಿ ವಸ್ತುಗಳ ಸಂಚಯನದಿಂದ ಸಾಗರಗಳ ಮಧ್ಯದಲ್ಲಿ ನಿರ್ಮಾಣಗೊಳ್ತವ. ಯಾಕಂತಂದ್ರ ಸಾಗರಗಳ ಮಧ್ಯನೂ ಭೂಮಿಯ ಕೆಳಗೆ ಹೋದಂತೆ ಹೋದಂತೆ ಏನಾಗ್ತದ್ರಿ, ಜ್ವಾಲಾಮುಖಿ ನಮಗೆ ಲಭ್ಯವಾಗ್ತಾ ಬರ್ತದ. ಭೂಮಿಯ ಟೆಂಪ್ರೇಚರ್, ಭೂಮಿಯ ಒಂದು ತಾಪಮಾನ ಹೆಚ್ಚಾಗ್ತಾ ಬರ್ತದ. ಭೂಮಿಯ ಅಂತರಾಳದಲ್ಲಿ ಜ್ವಾಲಾಮುಖಿ ಲಾವಾರಸದ ರೂಪದಲ್ಲಿ ಕುದೀತಿರ್ತದ. ಅಲ್ಲಿನೂ ಸದ್ಯಕ ಜ್ವಾಲಾಮುಖಿಗಳು ಸ್ಫೋಟಗೊಳ್ಳುವುದರಿಂದ ನೋಡ್ರಿ, ಜ್ವಾಲಾಮುಖಿ ವಸ್ತುಗಳ ಸಂಚಯನದಿಂದ ಆ ಒಂದು ಸ್ಫೋಟಗೊಂಡು ಅಲ್ಲಿರ್ತಕ್ಕಂಥ ವಸ್ತುಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಂಚಯನ ಏನ್ರಿ ಹರಿದ ಹರಿದ ಹರಿದಾಡ್ತಾವಲ್ಲ, ಸಂಚಯನದಿಂದ ಸಾಗರಗಳ ಮಧ್ಯದಲ್ಲಿ ಏನು ಸಾಗರಗಳ ಮಧ್ಯದಲ್ಲಿ ನಿರ್ಮಾಣಗೊಳ್ತಾವಲ್ಲ ಅಂಥವುಗಳನ್ನು ಸಾಗರಿಕ ದ್ವೀಪಗಳು ಅಂತ ಕರಿತೀವಿ. ಹೀಗಾಗಿ ಇವುಗಳನ್ನು ಜ್ವಾಲಾಮುಖಿ ದ್ವೀಪಗಳಂತಲೂ ನಾವು ಕರಿತೀವಿ ನಾರ್ಮಲ್ ಆಗಿ, ಸಾಗರ ದ್ವೀಪಗಳು ಅಥವಾ ಜ್ವಾಲಾಮುಖಿ ದ್ವೀಪಗಳು. ಯಾಕಂದ್ರೆ ಇದು ಮೇನ ಜ್ವಾಲಾಮುಖಿಯ ಕಾರಣದಿಂದಾಗಿ ಸನ್ ಆ ಒಂದು ಜ್ವಾಲಾಮುಖಿ ಸ್ಫೋಟಗೊಂಡು ಅಲ್ಲಿರ್ತಕ್ಕಂಥ ವಸ್ತುಗಳು ಸಂಚಯನ ಮಾಡ್ತಾವಲ್ಲ, ಅಂಥ ಒಂದು ವಸ್ತುಗಳಿಂದ ಏನಾಗ್ತದ್ರಿ, ಈ ಒಂದು ದ್ವೀಪಗಳು ನಿರ್ಮಾಣವಾಗ್ತವ. ಉದಾಹರಣೆಗೆ ಸುಮಾತ್ರ, ಇಂಡೋನೇಷ್ಯಾದಲ್ಲಿರ್ತಕ್ಕಂಥ ಸುಮಾತ್ರ ದ್ವೀಪ. ಇನ್ನು ಹವಳದ ಹುಳಗಳಿಂದ ಕಟ್ ಕಟ್ಟಲ್ಪಟ್ಟ ದಿನ್ನೆಗಳನ್ನು ನೆನ್ಪಿಟ್ಕೋರಿ, ಕ್ವಶನ್ ಇಂಪಾರ್ಟೆಂಟ್ ಐತಿ. ಹವಳದ ಹುಳಗಳಿಂದ ಕಟ್ಟಲ್ಪಟ್ಟ ದಿಣ್ಣೆಗಳನ್ನು ಹವಳದ ದ್ವೀಪಗಳು ಅಂತ ಕರಿತೀವಿ. ಉದಾಹರಣೆಗೆ ನಮ್ಮ ಭಾರತದ ಲಕ್ಷದ್ವೀಪ ಹವಳದ ದ್ವೀಪದಿಂದ ನಿರ್ಮಾಣವಾಗಿದೆ, ಹವಳದ ದ್ವೀಪ ಅಂಥೇಳಿ ಕರಿತೀವಿ. ಸಿಂಪಲ್. ಇನ್ನು ಅಂಡಮಾನ್ ಮತ್ತು ನಿಕೋಬಾರ್ ಹಾಗೂ ಲಕ್ಷದ್ವೀಪಗಳು ಭಾರತದ ಪ್ರಮುಖ ದ್ವೀಪಗಳಾಗಿವೆ. ಅಂಡಮಾನ್ ಮತ್ತು ನಿಕೋಬಾರ್, ಲಕ್ಷದ್ವೀಪಗಳು ಭಾರತದ ಪ್ರಮುಖ ದ್ವೀಪಗಳಾಗಿವೆ. ಕರ್ನಾಟಕದ ತೀರದಲ್ಲಿ ಕೆಲವು ದ್ವೀಪಗಳಿವೆ. ಉದಾಹರಣೆಗೆ ಸೇಂಟ್ ಮೇರಿ ದ್ವೀಪ, ಕೊಕೊನಟ್ ದ್ವೀಪ ಅಂತಲೂ ಕರಿತೀವಿ. ಪ್ರಶ್ನೆಗೆ ಏನು ಕೇಳನ್ರಿ, ಕೋಕೋ ಸೇಂಟ್ ಮೇರಿ ದ್ವೀಪದ ಇನ್ನೊಂದು ಹೆಸರು ಏನಂತೇಳಿ ಒಂದು ಎಕ್ಸಾಮ್ದ ಕ್ವಶನ್ ಆಗೈತಿ, ಕೋಕೋನಟ್ ದ್ವೀಪ ಅಂತ ಹೇಳಿ ಕರಿತಾ ಬರ್ತೀವಿ. ಒಂದೊಂದು ಪಾಯಿಂಟ್ ನಮ್ಗೆ ಇಂಪಾರ್ಟೆಂಟ್ ಆಗ್ತಾ ಬರ್ತಾವ. ದ್ವೀಪಗಳ ಮಹತ್ವ. ದ್ವೀಪಗಳು ಬಹಳ ಅನುಕೂಲಕರವಾಗಿರ್ತಕ್ಕಂಥ ವಾಯುಗುಣವನ್ನು ಹೊಂದಿವೆ. ಆಕರ್ಷಣೀಯ ಪ್ರವಾಸಿ ತಾಣಗಳಾಗ್ಯಾವ. ಇಲ್ಲಿ ಮೀನುಗಾರಿಕೆ ಜನರ ಪ್ರಮುಖ ವೃತ್ತಿಯಾಗಿದೆ. ಪ್ರಪಂಚದ ಪ್ರಮುಖ ಸ್ವಾಭಾವಿಕ ಪ್ರದೇಶಗಳು. ಅಧ್ಯಯನದ ದೃಷ್ಟಿಯಿಂದಾಗಿ ಭೂಗೋಳಶಾಸ್ತ್ರಜ್ಞರು ಒಂದಿಷ್ಟು ಪ್ರದೇಶಗಳನ್ನ ಏನು ಮಾಡ್ಯಾರ್ರಿ, ಪ್ರಪಂಚದ ಸ್ವಾಭಾವಿಕ ಪ್ರದೇಶಗಳಂತೇಳಿ ಗುರುತಿಸ್ಯಾರ. ಸರ್, ಇವು ಸ್ವಾಭಾವಿಕ ಪ್ರದೇಶಗಳು ಅಂದ್ರೆ ಏನು, ಇದು ನಮಗೆ ಗೊತ್ತಾಗಬೇಕಾಗ್ತೈತಿ. ಡೆಫಿನೇಷನ್ ನಮ್ಗೆ ಮೇನ್ ಆಗಿ ಗೊತ್ತಾಗಬೇಕು.
ಇಲ್ಲಿ ನೋಡ್ರಿ, ಒಂದೇ ರೀತಿಯ ಪ್ರಾಕೃತಿಕ ಲಕ್ಷಣಗಳನ್ನು ಹೊಂದಿರುವ ಭಾಗಗಳನ್ನು ಒಟ್ಟುಗೂಡಿಸಿ ಸ್ವಾಭಾವಿಕ ಪ್ರದೇಶಗಳು ಎನ್ನುತ್ತೇವೆ. ಡೆಫಿನೇಷನ್ ಇಂಪಾರ್ಟೆಂಟ್ ನೋಡ್ರಿ. ಒಂದೇ ರೀತಿಯ ಪ್ರಾಕೃತಿಕ ಒಂದೇ ರೀತಿಯ ಪ್ರಾಕೃತಿಕ ಲಕ್ಷಣಗಳನ್ನು ಹೊಂದಿರುವ, ಅದು ಪ್ರಾಕೃತಿಕ ಲಕ್ಷಣಗಳನ್ನು ಒಂದೇ ರೀತಿಯಾಗಿ ಹೊಂದಿರಬೇಕು. ಅಂತಹ ಹೊಂದಿರತಕ್ಕಂಥ ಅಂತಹ ಲಕ್ಷಣಗಳನ್ನ ಹೊಂದಿರತಕ್ಕಂಥ ಭಾಗಗಳನ್ನು ಒಟ್ಟುಗೂಡಿಸಿ ಸ್ವಾಭಾವಿಕ ಪ್ರದೇಶಗಳು ಅಂದ್ರೆ ಒಂದು ಪ್ರದೇಶ ಐತ್ರಿ, ಅಲ್ಲಿ ಒಂದೇ ಥರನಾಗಿರ್ತಕ್ಕಂಥ ಸಸ್ಯವರ್ಗ, ಪ್ರಾಣಿ ವರ್ಗ, ಬದುಕಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ವಾತಾವರಣ ಕಂಡು ಬರ್ತಿತ್ತಂದ್ರೆ ಅದಕ್ಕೊಂದು ಸ್ವಾಭಾವಿಕ ಸಸ್ಯವರ್ಗ ಅಂತೇಳಿ ನಾವು ಸಿಂಪಲ್ ಮಾತನಾಗ, ಆಡು ಮಾತನಾಗ ಕರಿತೀವಿ. ಪ್ರತಿಯೊಂದು ಸ್ವಾಭಾವಿಕ ಪ್ರದೇಶವು ತನ್ನದೇ ಆಗಿರ್ತಕ್ಕಂಥ ಸ್ವಾಭಾವಿಕ ಲಕ್ಷಣಗಳನ್ನು ಹೊಂದಿರುತ್ತದೆ. ಅಂದ್ರೆ ಭಾರತ ಆದಂತಂದ್ರೆ ಭಾರತ ತನ್ನದೇ ಆಗಿರ್ತಕ್ಕಂಥ ಒಂದು ಲಕ್ಷಣಗಳನ್ನು, ಸ್ವಾಭಾವಿಕ ಪ್ರಾಕೃತಿಕ ಲಕ್ಷಣಗಳನ್ನು ಹೊಂದ್ಯದ. ಇನ್ನು ಖಂಡಾಂತರ ಮಧ್ಯದಲ್ಲಿ ಬೇರೆ ಬೇರೆ ಖಂಡಗಳಲ್ಲಿ ಸ್ವಾಭಾವಿಕ ಲಕ್ಷಣಗಳು ಬೇರೆ ಬೇರೆ ಆಗಿ ಕಂಡು ಬರ್ತಾವ. ಅಂದ್ರ ಹಿಂಗ ಯಾವ್ಯಾವ ಜಾಗದಲ್ಲಿ ಸ್ವಾಭಾವಿಕ ಲಕ್ಷಣಗಳು ಒಂದೇ ಥರನಾಗಿ ಕಂಡು ಬರ್ತಾವಲ್ಲ ಅಂಥವನ್ನ ಏನು ಮಾಡ್ಯಾರಿ, ಅಧ್ಯಯನ ದೃಷ್ಟಿಯಿಂದಾಗಿ ಸ್ವಾಭಾವಿಕ ಪ್ರದೇಶಗಳು ಅಂಥೇಳಿ ಗುರುತನ್ನ ಮಾಡಿದ್ದಾರೆ. ಇಲ್ಲಿ ನೋಡ್ರಿ, ವಾಯುಗುಣ, ಮೇಲ್ಮೈ ಲಕ್ಷಣ, ಮಣ್ಣು, ಸಸ್ಯವರ್ಗ, ಪ್ರಾಣಿವರ್ಗ, ಮಾನವ ವೃತ್ತಿ ಮುಂತಾದವುಗಳು ಅವುಗಳ ಪ್ರಮುಖ ಲಕ್ಷಣಗಳಾಗಿವೆ. ಅಂದ್ರ ಇಲ್ಲಿ ನೋಡ್ರಿ, ಫಸ್ಟಿಗೆ ಒಂದು ಸ್ವಾಭಾವಿಕ ಪ್ರದೇಶವನ್ನು ನಿರ್ಧಾರ ಮಾಡ್ಲಿಕ್ಕೆ ಏನೆಲ್ಲ ಮಾಡ್ತೀವಿ ಅಂತಂದ್ರೆ ನಾವು ವಾಯುಗುಣವನ್ನು ನೋಡ್ತೀವಿ, ಮೇಲ್ಮೈ ಲಕ್ಷಣವನ್ನು ನೋಡ್ತೀವಿ, ಮಣ್ಣನ್ನು ನೋಡ್ತೀವಿ, ಸಸ್ಯವರ್ಗವನ್ನು ನೋಡ್ತೀವಿ, ಪ್ರಾಣಿ ವರ್ಗವನ್ನು ನೋಡ್ತೀವಿ, ಮಾನವನ ವೃತ್ತಿ ಮುಂತಾದವುಗಳು. ಅಂದ್ರೆ ಇವೆಲ್ಲ ಆ ಜಾಗದಾಗ ಸ ಕೆಲವು ಎಲ್ಲಾನು ಕಾಮನ್ ಇರಂಗಿಲ್ಲ, ಆದ್ರೆ ಅದರಲ್ಲಿ ಹೆಚ್ಚಾನು ಕಾಮನ್ ಅದಾವೇನು, ಹೆಚ್ಚಾಗಿ ಅದರಲ್ಲಿ ಒಂದು ಕೂಡ್ತಾವೇನು ಅಂತಕ್ಕಂಥದ್ದು ಅಧ್ಯಯನ ಮಾಡ್ತಾ ಬರ್ತೀವಿ. ಇವುಗಳಲ್ಲಿ ವ್ಯತ್ಯಾಸ ಇರಬಹುದು. ಇಲ್ಲಿ ಕೊಟ್ಟಾನ್ರಿ ಏನ್ರಿ, ಒಂದೇ ಪ್ರದೇಶದಲ್ಲಿ ವ್ಯತ್ಯಾಸಗಳು ಇರಬಹುದು, ಆದರೆ ಬೇರೆ ಬೇರೆ ಪ್ರದೇಶಗಳಲ್ಲಿ ವ್ಯತ್ಯಾಸಕ್ಕಿಂತ ಕಡಿಮೆ ಆಗಿರ್ತದೆ. ಅಂದ್ರೆ ಸರ್ ಎಲ್ಲಾನು ಹೊಂದಾಣಿಕೆ ಆಗಂಗಿಲ್ಲ, ಒಂದಿಷ್ಟರ ಹೊಂದಾಣಿಕೆ ಆಗ್ತದೇನು? ಹೌದಾ? ಒಂದು ಪ್ರದೇಶದಾಗ ಒಂದೇ ತೆರನಾಗಿರ್ತಕ್ಕಂಥ ಜನರು ವಾಸ ಮಾಡಾಕತ್ತಾರ, ಅವ್ರು ತಿಂತಕ್ಕಂಥ ಆಹಾರಗಳಲ್ಲಿ ಒಂದೇ ಪ್ರಕಾರ ಐತಿ, ಹ್ಞೂ ಇನ್ನು ಎಲ್ಲರೂ ಕೆಲಸಗಳಲ್ಲಿ ಸಾಮಾನ್ಯವಾಗಿ ಕೆಲಸ ಮಾಡಾಕತ್ತಾರ, ಹೌದಾ? ಈ ಎಲ್ಲ ವಿಷಯಗಳು ಹೊಂದಾಣಿಕೆ ಆಗ್ಲಿಕ್ಕಂತಂದ್ರು ಒಂದು ಏಯ್ಟಿ ಪರ್ಸೆಂಟ್ ಆರು ಹೊಂದಾಣಿಕೆ ಆಗ್ತದೇನು. ಅಂಥ ಪ್ರದೇಶಗಳನ್ನು ಒಟ್ಟುಗೂಡಿಸಿ ಏನು ಮಾಡ್ತೀವಿ ನಾವು, ಸ್ವಾಭಾವಿಕ ಸಸ್ಯವರ್ಗ, ಸ್ವಾಭಾವಿಕ ಪ್ರದೇಶಗಳಂಥೇಳಿ ವಿಂಗಡಣೆ ಮಾಡ್ತಾ ಬರ್ತೀವಿ. ಹೌದಾ? ಸಿಂಪಲ್. ಆದರೆ ಅಂತಹ ಪ್ರದೇಶಗಳ ಮಧ್ಯೆ ಯಾವುದೇ ನಿಖರವಾದ ಮೇರೆ ಇರುವುದು ಅಂದರೆ ಪರ್ಟಿಕ್ಯುಲರ್ ಆಗಿ ಹಿಂಗೆ ಅಂಥೇಳಿ ನಾವು ಬಾರ್ಡರ್ ಹಾಕಕ್ಕೆ ಬರಂಗಿಲ್ಲ. ಅವುಗಳ ವಿಸ್ತಾರ ಮತ್ತು ಮಿತಿಗಳು ಕೇವಲ ಅಂದಾಜಾಗಿರುತ್ತವೆ. ಕ್ಲಿಯರಾ? ಅಂದಾಜಾಗಿರುತ್ತವೆ. ನೋಡ್ರಿ, ಒಂದೊಂದು ಮಾಹಿತಿ ಎಷ್ಟು ನಮ್ಮ ಮುಖ್ಯವಾಗ್ತದ.
ವಿಧಗಳು ಅತ್ಯಂತ ಪ್ರಮುಖ ನಿರ್ಣಾಯಕವಾಗಿರ್ತಕ್ಕಂಥ ವಾಯುಗುಣವನ್ನಾಧರಿಸಿ ಭೂ ಮೇಲ್ಮೈಯನ್ನು ಸ್ವಾಭಾವಿಕ ಪ್ರದೇಶವನ್ನಾಗಿ ವಿಂಗಡಿಸಲಾಗಿದೆ. ಅಂದ್ರೆ ಕೆಲವೊಂದಿಷ್ಟು ಸ್ವಾಭಾವಿಕ ಪ್ರದೇಶಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಅವು ಯಾವ್ಯಾವ ಅಂತ ಪಟ್ಟಿಯನ್ನು ನೋಡ್ಕೊಂಡ್ಬಿಡೋಣ, ಸ್ವಲ್ಪ ನಮಗೆ ಅನುಕೂಲಕರ ಆಗ್ತದೆ, ರಿವಿಷನ್ ಆಗ್ತದೆ ಅಷ್ಟೇ. ಪ್ರಮುಖವಾಗಿರ್ತಕ್ಕಂಥ ಸ್ವಾಭಾವಿಕ ಪ್ರದೇಶಗಳು ಸರ ಸಮಭಾಜಕ ವೃತ್ತ ಪ್ರದೇಶಗಳು ಅಥವಾ ಅಮೆಜಾನ್ ಮಾದರಿ ಇಂಪಾರ್ಟೆಂಟ್, ಫಸ್ಟ್ನೇದು ಇಂಪಾರ್ಟೆಂಟ್ ರೀ. ಇನ್ನು ಉಷ್ಣವಲಯದ ಹುಲ್ಲುಗಾವಲು ಪ್ರದೇಶ ಸುಡಾನ್ ಮಾದರಿ, ಉಷ್ಣವಲಯದ ಮಾನ್ಸೂನ್ ಪ್ರದೇಶಗಳು, ಉಷ್ಣವಲಯದ ಸಾಗರಿಕ ಪ್ರದೇಶಗಳು, ಉಷ್ಣವಲಯದ ಮರುಭೂಮಿ ಪ್ರದೇಶಗಳು ಅಥವಾ ಸಹರಾ ಮಾದರಿ. ಇನ್ನು ಸಮಶೀತೋಷ್ಣ ವಲಯದ ಮರುಭೂಮಿಗಳು, ಮೆಡಿಟೇರಿಯನಿಯನ್ ಅಂದ್ರೆ ಮೆಡಿಟರೇನಿಯನ್ ಪ್ರದೇಶ, ಬೆಚ್ಚಗಿನ ಸಮಶೀತೋಷ್ಣ ವಲಯ ಪೂರ್ವ ಅಂಚಿನ ಪ್ರದೇಶಗಳು ಚೀನಾ ಮಾದರಿ, ತಂಪು ಸಮಶೀತೋಷ್ಣ ವಲಯದ ಸಾಗರಿಕ ಪ್ರದೇಶಗಳು ಪಶ್ಚಿಮ ಯುರೋಪ್ ಮಾದರಿ. ಇನ್ನು ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಪ್ರದೇಶಗಳು ಅಥವಾ ಪ್ರೈರಿ ಮಾದರಿ, ತಂಪು ಸಮಶೀತೋಷ್ಣ ವಲಯದ ಪೂರ್ವ ಕರಾವಳಿ ಪ್ರದೇಶಗಳು ಸೇಂಟ್ ಲಾರೆನ್ಸ್ ಮಾದರಿ, ಶೀತ ಖಂಡಾಂತರ ಪ್ರದೇಶಗಳು ಅಥವಾ ಟೈಗಾ ಮಾದರಿ, ಟಂಡ್ರಾ ಪ್ರದೇಶಗಳು ಅಥವಾ ಶೀತ ಮರುಭೂಮಿ. ಅಂದ್ರೆ ಆ ಒಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ವಾತಾವರಣ ಪ್ರದೇಶಗಳನ್ನು ಆಧರಿಸಿ ಈ ರೀತಿ ನಾವು ಭೌಗೋಳಿಕವಾಗಿ ಏನು ಮಾಡ್ತೀವಿ ರೀ, ಪಟ್ಟಿಯನ್ನ ಮಾಡ್ತಾ ಬರ್ತೀವಿ. ಸುಮ್ಮನೆ ನಮಗೆ ಒಂದಿಷ್ಟು ರಿವಿಷನ್ ಆದ್ರೆ ಸಾಕು. ಇನ್ನು ಹೊಸ ಪದಗಳು ಯಾವದಾವ? ಭೂಸ್ವರೂಪ, ಹೌದಾ? ಪರ್ವತ, ಬೆಟ್ಟ, ಪ್ರಸ್ಥಭೂಮಿ, ಮೈದಾನ, ಕಣಿವೆ, ಮರುಭೂಮಿ, ದ್ವೀಪ, ಶ್ರೇಣಿ, ಶಿಖರ, ಮಡಿಕೆ ಪರ್ವತಗಳು, ಖಂಡ ಪರ್ವತಗಳು, ಜ್ವಾಲಾಮುಖಿ ಪರ್ವತಗಳು, ಪೀಠಭೂಮಿ, ಖನಿಜ ಹವಳ, ಸ್ವಾಭಾವಿಕ ಪ್ರದೇಶ, ವಾಯುಗುಣ. ಇಷ್ಟೆಲ್ಲ ಪದಗಳನ್ನು ನಾವು ಈ ಒಂದು ಅಧ್ಯಾಯದಿಂದ ಕಲಿತೀವಿ. ಒಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ಎಕ್ಸಾಮ್ಗೆ ಇದು ಬಹಳ ಮುಖ್ಯವಾಗ್ತದ. ಪ್ರಪಂಚದ ಅತಿ ಎತ್ತರವಾಗಿರ್ತಕ್ಕಂಥ ಶಿಖರ ಮೌಂಟ್ ಎವರೆಸ್ಟ್ ನೋಡ್ಕೊಂಡಿವ್ರಿ ಕಳೆದ ತರಗತಿನಲ್ಲಿನೇ, ಪರ್ವತಗಳ ನೋಡೋ ಮುಂದೆ ನೋಡಿವಿ. ಇನ್ನು ಆಫ್ರಿಕಾದ ಪ್ರಸ್ಥಭೂಮಿಯು ಚಿನ್ನ ಮತ್ತು ವಜ್ರಗಳ ಗಣಿಗಾರಿಕೆಗೆ ಪ್ರಸಿದ್ಧಿಯಾಗಿದೆ. ಚಿನ್ನ ಮತ್ತು ವಜ್ರದ ಗಣಿಗಾರಿಕೆಗೆ ಯಾವ ಪ್ರಸ್ಥಭೂಮಿ ಪ್ರಸಿದ್ಧಿಯಾಗಿದೆ? ಆಫ್ರಿಕಾದ ಪ್ರಸ್ಥಭೂಮಿ. Important point. Next one, Ganga ನದಿ ಮುಖಜ ಭೂಮಿಯು ಪ್ರಪಂಚದಲ್ಲಿಯೇ ದೊಡ್ಡದಾಗಿದ್ದು ಇದನ್ನ ಸುಂದರ್ಬನ್ ಅಂತ ಹೇಳಿ ಕರಿತೀವಿ. ಎಕ್ಸಾಮ್ದ ಕ್ವಶನ್ ಆಗ್ಯದ. ಗಂಗಾ ನದಿ ಮುಖಜ ಭೂಮಿಯು ಪ್ರಪಂಚದಲ್ಲಿಯೇ ದೊಡ್ಡದಾಗಿದ್ದು ಇದನ್ನ ಸುಂದರ್ಬನ್ ಅಂತ ಹೇಳಿ ಕರಿತಾ ಬರ್ತೀವಿ. ಇನ್ನು ಸಮಶೀತೋಷ್ಣ ವಲಯದ ಹುಲ್ಲುಗಾವಲುಗಳನ್ನ ಆಫ್ರಿಕಾದಲ್ಲಿ, ಇದು ಕ್ವಶನ್ ಆಗ್ಯದ್ರಿ, ಪದೇ ಪದೇ ಕೇಳ್ತಿರ್ತಾನ್ರಿ. ಇಲ್ಲಿ ನೋಡ್ರಿ, ಸಮಶೀತೋಷ್ಣ ಸಮಶೀತೋಷ್ಣ ವಲಯದ ಹುಲ್ಲುಗಾವಲನ್ನು ಆಫ್ರಿಕಾದಲ್ಲಿ ಸ್ಟೆಪ್ಸಿ, ಆಫ್ರಿಕಾದಲ್ಲಿ ಸ್ಟೆಪ್ಪಿ, ಉತ್ತರ ಅಮೇರಿಕಾದಲ್ಲಿ ಪ್ರೈರಿ ಹೊಂದಿಸಿ ಬರೀ. ಭಾಳ ಸಲ ಕಾಣ್ರಿ, ಕಮ್ ಕಮ್ ಭಾಳ ಸಲ ಸುಮಾರು ಸಲ ಕ್ವಶನ್ ಆಗೈತೆ ಇದು ಪ್ರೈರಿ. ದಕ್ಷಿಣ ಅಮೇರಿಕಾದಲ್ಲಿ ಪಂಪಾಸ್, ಪಂಪಾಸ್. ಆಸ್ಟ್ರೇಲಿಯಾದಲ್ಲಿ ಡೌನ್ಸ್, ಆಸ್ಟ್ರೇಲಿಯಾದಲ್ಲಿ ಡೌನ್ಸ್. ದಕ್ಷಿಣ ಆಫ್ರಿಕಾದಲ್ಲಿ ವೇಲ್ಸ್, ದಕ್ಷಿಣ ಆಫ್ರಿಕಾದಲ್ಲಿ ವೇಲ್ಸ್ ಎಂದು ಕರೆಯುತ್ತೇವೆ. ಇಂಪಾರ್ಟೆಂಟ್ ಮಾಹಿತಿ. ಆಫ್ರಿಕಾದಲ್ಲಿ ಸ್ಟೆಪ್ಪಿ, ಉತ್ತರ ಅಮೆರಿಕಾದಲ್ಲಿ ಪ್ರೈರಿ, ದಕ್ಷಿಣ ಅಮೆರಿಕಾದಲ್ಲಿ ಪಂಪಾಸ್, ಆಸ್ಟ್ರೇಲಿಯಾದಲ್ಲಿ ಡೌನ್ಸ್, ದಕ್ಷಿಣ ಆಫ್ರಿಕಾದಲ್ಲಿ ವೆಲ್ಸ್ ಅಂತ ಹೇಳಿ ಕರಿತಾ ಬರ್ತೀವಿ. ಭಾರತದ ವಾಯುವ್ಯ ಭಾಗದಲ್ಲಿ ಉಷ್ಣವಲಯದ ಥಾರ್ ಮರುಭೂಮಿ ಕಂಡು ಬರ್ತದೆ. ನಮ್ಮ ಭಾರತದಲ್ಲಿ ಯಾವ ಮರುಭೂಮಿ ಇದೆ? ಭಾರತದಲ್ಲಿ ಯಾವ ಮರುಭೂಮಿ ರೀ? ಥಾರ್ ಮರುಭೂಮಿ ಇದೆ, ಥಾರ್ ಮರುಭೂಮಿ. ಓಕೆ, ಎಷ್ಟು ಮಾಹಿತಿ ಈ ಒಂದು ಅಧ್ಯಾಯದಲ್ಲಿ ನಾವು ನೋಡಿವಿ. ಇಲ್ಲಿಗೆ ಈ ಅಧ್ಯಾಯ ಕಂಪ್ಲೀಟ್ ಆಗ್ತದ. ಮತ್ತು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಆರನೇ ತರಗತಿ ಹೊಸ ಸಿಲೆಬಸ್ ಚಾಪ್ಟರ್ಗಳು ಭಾಗ ಒಂದು ಪಾರ್ಟ್ ಒನ್ ಬುಕ್ ಇಲ್ಲಿಗೆ ಕಂಪ್ಲೀಟ್ ಆಗ್ತದ. ಪಾರ್ಟ್ ಒನ್ ಕಂಪ್ಲೀಟ್ ಆಗ್ತದ. ನಾಳೆಗೆ ಪಾರ್ಟ್ ಟೂ ಸ್ಟಾರ್ಟ್ ಆಗ್ತದೆ, ಪಾರ್ಟ್ ಟೂ ಸ್ಟಾರ್ಟ್ ಆಗ್ತದ. ವೇಗವಾಗಿ ದಿನಕ್ಕೂ ಎರಡೆರಡು ತರಗತಿಗಳನ್ನು ಹೇಳ್ತಕ್ಕಂಥ ಪ್ರಯತ್ನ ಮಾಡೋಣ. ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಎಕ್ಸಾಮ್ಗಳು ತುಂಬ ಅದಾವ, ರಿವಿಷನ್ ಮಾಡೋಕ್ಕೆ ಅನುಕೂಲಕರ ಆಗ್ತದ. ಯಾರು ಹೊಸ ಅಂದರೆ ಹೊಸದಾಗಿ ಯಾರು ಓದಾಕತ್ತಾರಲ್ಲ ಅವರಿಗೆ ತುಂಬಷ್ಟು ಜ ಭಾಳ ಭಾಳ ಅನುಕೂಲಕರ ಆಗ್ತದ. ಓಕೆ, ನಾಳೆ ಮತ್ತೆ ಒಂದು ಹೊಸ ಅಧ್ಯಾಯದಿಂದ ಅಧ್ಯಾಯದ ಮೂಲಕ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.